ಇತ್ತೀಚೆಗೆ ಲಿವ್ ಇನ್ ರಿಲೇಷನ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ. ವೆಸ್ಟರ್ನ್ ದೇಶಗಳಿಂದ ಬಂದಿರುವ ಕಲ್ಚರ್ ಇದು. ಈ ಸಂಸ್ಕೃತಿಯನ್ನ ಯೂತ್ಸ್ ಅಷ್ಟೇ ಅಲ್ಲದೆ ವಯಸ್ಸಾದವರು ಫಾಲೋ ಮಾಡ್ತಿದ್ದಾರೆ. ಇದೇ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದ ಅರವತ್ತು ಹಾಗೂ ಐವತ್ತೈದು ವರ್ಷದ ಆ ಜೋಡಿ ದುರಂತ ಅಂತ್ಯ ಕಂಡಿದೆ. ಅಡುಗೆ ಮಾಡಿಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಮಹಾಶಯನೊಬ್ಬ ಕೊಲೆಯೇ ಮಾಡಿಬಿಟ್ಟಿದ್ದಾನೆ. ಲಿವ್ ಇನ್ ರಿಲೇಷನ್ನಲ್ಲಿದ್ದ ಜೋಡಿಗಳು ಸಕ್ಸಸ್ ಕಂಡಿದ್ದಕ್ಕಿಂತ ಜಗಳ ಮಾಡಿಕೊಂಡು ದೂರವಾಗಿರೋದೇ ಹೆಚ್ಚು. ಕೆಲವರಂತೂ ಕೋಪಕ್ಕೆ ಬುದ್ಧಿ ಕೊಟ್ಟು ಕೊಲೆ ಮಾಡೋ ಹಂತದವರೆಗೂ ಹೋಗಿದ್ದಾರೆ. ಅದಕ್ಕೆ ನೈಜ ಸಾಕ್ಷಿ ದೆಹಲಿಯಲ್ಲಿ ನಡೆದ ಶ್ರದ್ಧಾ ವಾಲ್ಕರ್ ಹತ್ಯಾಕಾಂಡ. ಇದೀಗ ಅದೇ ರೀತಿ ಮತ್ತೊಂದು ಕೇಸ್ ಬೆಳಕಿಗೆ ಬಂದಿದೆ. ಇಲ್ಲಿ ಅಡುಗೆ ಮಾಡಿಲ್ಲ ಅಂದಿದ್ದಕ್ಕೆ ಜೀವವನ್ನೇ ತೆಗೆದಿದ್ದಾನೆ. ಇದು ನಿನ್ನೆ ಮೊನ್ನೆ ನಡೆದ ಘಟನೆಯಲ್ಲ, ಸರಿಸುಮಾರು ಹತ್ತು ವರ್ಷಗಳ ಹಿಂದಿನ ಕತೆ. ಎರಡ್ ಸಾವಿರದ ಹದಿಮೂರು ಡಿಸೆಂಬರ್ ಇಪ್ಪತ್ತೊಂಬತ್ತರ ಮಧ್ಯರಾತ್ರಿ ಸುಮಾರು ಎರಡು ಗಂಟೆ ಲಿವ್ ಇನ್ ರಿಲೇಷನ್ನಲ್ಲಿದ್ದ ರವಿ ಎಂಬಾತ ತನ್ನ ಪಾರ್ಟ್ನರ್ ಕಮಲಾಗೆ ಅಡುಗೆ ಮಾಡುವಂತೆ ಹೇಳಿದ್ದ. ಆದರೆ ಕಮಲಾ ಅಡುಗೆ ಮಾಡಲ್ಲ ಅಂದಿದ್ಲು. ಅದಕ್ಕೆ ಸಿಟ್ಟಾಗಿದ್ದ ರವಿ ತನ್ನ ಜೊತೆಗಿದ್ದ ಆಕೆಗೆ ಮನಸ್ಸಿಗೆ ಬಂದಂತೆ ಹಲ್ಲೆ ಮಾಡಿದ್ದ. ಅವನ ಅಟ್ಟಹಾಸಕ್ಕೆ ಆಕೆ ಸತ್ತೇ ಹೋಗಿದ್ಲು. ಈ ಕೇಸ್ ಠಾಣೆ ಮೆಟ್ಲೇರಿತ್ತು. ಅಂದು ವಿಚಾರಣೆ ನಡೆಸಿದ ಕೋರ್ಟ್ ಪ್ರಚೋದನೆಯಿಂದಾದ ಸಾವೆಂದು ಪರಿಗಣಿಸಿತ್ತು. ರವಿಗೆ ಐದು ಸಾವಿರ ರೂಪಾಯಿ ದಂಡ ವಿಧಿಸಿ ಆರೋಪದಿಂದ ಖುಲಾಸೆಗೊಳಿಸಿತ್ತು. ಆದರೆ ರವಿಯೇ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿರೋದಾಗಿ ಆರೋಪಿಸಿದ್ದ ಪೊಲೀಸರು ಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ವಕಾಲತ್ತು ವಹಿಸಿದ್ರು. ಈ ಕೇಸ್ ಹೈಕೋರ್ಟ್ ಮೆಟ್ಲೇರಿತ್ತು. ಇದೀಗ ಪೋಸ್ಟ್ಮಾರ್ಟಂ ವರದಿಯಿಂದ ಅಸಲಿ ಸತ್ಯ ಹೊರಬಿದ್ದಿದೆ. ಲಿವ್ ಇನ್ ರಿಲೇಷನ್ನಲ್ಲಿದ್ದ ಐವತ್ತೈದು ವರ್ಷದ ಕಮಲಾ ಮೂವತ್ತೈದು ಕೆಜಿ ತೂಕವಿದ್ರು. ಮದ್ಯದ ಚಟಕ್ಕೆ ದಾಸಿಯಾಗಿದ್ರು, ಜೊತೆಗೆ ದುರ್ಬಲರಾಗಿದ್ರು. ಈ ಎಲ್ಲಾ ವಿಚಾರ ತಿಳಿದಿದ್ದ ಅರವತ್ತು ವರ್ಷದ ರವಿ ಜಗಳದ ವೇಳೆ ಕಮಲ ತಲೆಯನ್ನ ಇಪ್ಪತ್ತೊಂದು ಬಾರಿ ನೆಲಕ್ಕೆ ಬಡಿದಿದ್ದ. ನಂತರ ಕಮಲ ಕತ್ತು ಹಿಸುಕಿ ಹಲ್ಲೆ ಮಾಡಿದ್ದ. ಹೀಗಾಗಿ ಕಮಲ ಸಾವನ್ನಪ್ಪಿದ್ಲು. ಈ ಎಲ್ಲಾ ಅಂಶಗಳನ್ನೆಲ್ಲ ಪರಿಗಣಿಸಿದ ಹೈಕೋರ್ಟ್ ಇದೀಗ ರವಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಅದೇನೇ ಇರ್ಲಿ, ಇಂತಹ ಪ್ರಕರಣಗಳಿಂದ ಲಿವ್ ಇನ್ ರಿಲೇಷನ್ ಎಷ್ಟು ಸುರಕ್ಷಿತ ಅನ್ನೋ ಪ್ರಶ್ನೆ ಮೂಡುತ್ತೆ. ಹಾಗಾದ್ರೆ ಲಿವ್ ಇನ್ ರಿಲೇಷನ್ ನಮ್ಮ ಕೈಯಾರೆ ನಮ್ಮ ಜೀವನವನ್ನ ಹಾಳು ಮಾಡುವಂತೆ ಮಾಡ್ತಿದ್ಯಾ? ಈ ತರದ ಪ್ರಶ್ನೆ ಹುಟ್ಟಿಕೊಳ್ಳಲು ಈ ಪ್ರಕರಣ ಮತ್ತೊಂದು ನಿದರ್ಶನವಷ್ಟೇ.